ನಾನು DSS Manjula ಅಂತ. ವೆಂಕಟೇಶಪ್ಪ ಅಂತ BMTCನಲ್ಲಿ ಮೆಕ್ಯಾನಿಕ್ ಆಗಿದ್ದಾರೆ ಇವರು. ವೆಂಕಟೇಶಪ್ಪ ಅಂತ ಕಣ್ಶೆಟ್ನಳ್ಳಿ ವೆಂಕಟೇಶಪ್ಪ ಅಂತ. ಇವರು ಸುಮಾರು 10 ವರ್ಷದಿಂದ ಇಲ್ಲಿ ಇದರಲ್ಲಿ ಶಾಂತಿನಗರದಲ್ಲಿ ಪ್ರಾವಿಜನ್ ಸ್ಟೋರ್ ಹಾಕ್ಕೊಂಡು ಆ ಸ್ಟೋರ್ದು ಲೈಸೆನ್ಸು ಅದ್ರ ಮೇಲೆ ಚೀಟಿಗಳು ಹಾಕ್ಸ್ಕೊಂಡಿದ್ದಾರೆ ಸರ್. ಅವು ವರ್ಷ ವರ್ಷನೂ ಕರೆಕ್ಟಾಗಿ ಇವರು ಕಟ್ತಾ ಇದ್ದಾರೆ ಲೇಡೀಸು. ಅವರು ಕರೆಕ್ಟಾಗಿ 10 ವರ್ಷದಿಂದ ಕೊಟ್ಕೊಂಡು ತುಂಬ ನಂಬಿಕೆಸ್ತರದಿಂದ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಆಮೇಲೆ 450ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಇವ್ರ ಹತ್ರ ಚೀಟಿ ಹಾಕಿದ್ದಾರೆ. ಪಟಾಕಿ ಚೀಟಿ, ಮತ್ತು ಯುಗಾದಿ ಚೀಟಿ, ಮತ್ತು ವರಮಹಾಲಕ್ಷ್ಮಿ ಚೀಟಿ. ಯಾವತ್ತೂ ಇವರು ನಂಬಿಕೆ, ಅಷ್ಟೇ ನಂಬಿಕೆಯಿಂದ ಕೊಡ್ತಾ ಬರ್ತಾ ಇದ್ದು, ಇವಾಗ 2025 ಇವರು ಯಾರಿಗೂ ಕೊಡದೆ ಸುಮಾರು ನನಗೆ ಬಂದಿರೋ ಮಾಹಿತಿ 4 ಕೋಟಿ ಎತ್ಕೊಂಡು ಪರಾರಿಯಾಗಿದ್ದಾರೆ ಅಂತ. ಅಂದರೆ ಮಾಹಿತಿ ಮಾತ್ರ ಇದು, ನಮಗೇನು ಗೊತ್ತಿಲ್ಲ, ಮಾಹಿತಿ ಮಾತ್ರ 4 ಕೋಟಿ ಎತ್ಕೊಂಡು ಪರಾರಿಯಾಗಿದ್ದಾರೆ ಅಂತ. ನನ್ನ ಹತ್ರ ಇದೇ ಹೆಣ್ಮಕ್ಳು 9ನೇ ತಿಂಗಳು ಸೆಪ್ಟೆಂಬರಲ್ಲಿ ನನ್ನ ಹತ್ರ ನನ್ನ ಆಫೀಸ್ಗೆ ಬಂದರು. ನಮ್ಗೆ ಈ ಥರ ಅನ್ಯಾಯ ಆಗಿದೆ, ನಾವು ಕಂಪ್ಲೇಂಟ್ ಕೊಡೋಕ್ಕೋದ್ರೆ ಟೌನ್ ಸ್ಟೇಷನಲ್ಲಿ ನಮ್ಮ ಹತ್ರ ಕಂಪ್ಲೇಂಟ್ ತೊಗೊತಾ ಇಲ್ಲ, ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳ ಪರ ನೀವು ಹೋರಾಟಗಾರರು ಅಂತ ನಮ್ಗೆ ಯಾರೋ ಹೇಳಿದ್ರು, ನಮಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಮ ಮುಖಾಂತರ ನಮಗೆ ಬರೋ ದುಡ್ಡು ನಮಗೆ ನಾವು ಕೂಲಿ ಮಾಡಿ ಕಟ್ಟಿರೋದು, ನಮ್ಗೆ ಬರೋ ದುಡ್ಡು ನಮಗೆ ಕೊಡಿಸ್ಬೇಕು, ಕೊಟ್ಟು ಸಹಾಯ ಮಾಡಬೇಕು ಅಂತ ನನ್ನ ಹತ್ರ ಬಂದರು.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಆಗ ನಾನು ಇಲ್ಲಿ ಸ್ಟೇಷನ್ಗೆ ಠಾಣೆಗೆ ಬಂದೆ. ಇಲ್ಲಿ ಬಂದು ನಾನು ಕೇಳಿದ್ದಕ್ಕೆ ಕಂಪ್ಲೇಂಟು ಫಸ್ಟು ತೊಗೊಳ್ಳಲ್ಲ ಅಂದರು. ಸರ್ ಯಾಕೆ ತೊಗೊಳ್ಳಲ್ಲ, ನೀವು ತೊಗೊಳ್ಬೇಕು, ಇಷ್ಟು ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿದೆ, ಈ ಥರ 420ಗಳಿಗೆಲ್ಲ ನೀವು ಸಪೋರ್ಟ್ ಮಾಡಬಾರ್ದು, ಈ ಥರದ್ದವ್ರು ಇರೋದಕ್ಕೆ ಇನ್ನೂ ಮುಂದೆ ಮುಂದೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ, ನೀವು ತೊಗೊಳ್ಬೇಕು ಅಂತ ನಾನು ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿದ್ಮೇಲೆ ಒಂದು ತಿಂಗಳು ನಮ್ಮನ್ನು ಓಡಾಡಿಸಿದ್ರು. ಇಲ್ಲ, ನಾವು ಲೀಗಲಲ್ಲಿ ನಾವು FIR ಮಾಡೋಕ್ಕೆ ಬರೋದಿಲ್ಲ, ನಾವು ಬೇಕಾದ್ರೆ ಠಾಣೆಗೆ ಕರೆಸಿ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಮತ್ತು ಅವ್ರ ಮಿಸ್ಸಸ್ನ, ಅವ್ರ ಮಾವನ, ಅವ್ರ ತಮ್ಮನ ಠಾಣೆಗೆ ಕರೆಸಿದ್ರು. ನಾವು ಕೊಟ್ಟಿರೋದು ಯಾರ ಮೇಲೆ? ವೆಂಕಟೇಶಪ್ಪ ಮತ್ತು ಗೌರಮ್ಮ, ಅವರು ಗೌರಮ್ಮ ತಮ್ಮ ನಾಗರಾಜು ಅಂತ ಅವ್ರ ಮೇಲೆ ಕೊಟ್ಟಿದ್ದು ಕಂಪ್ಲೇಂಟು. ಅದನ್ನು ನಾವು ಓಡಾಡಿಸಿದ್ರು. ನಮ್ಗೆ ಯಾಕೋ ಇಲ್ಲಿ ಟೌನ್ ಸ್ಟೇಷನಲ್ಲಿ ನ್ಯಾಯ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನಿಖಿಲ್ ಸಾಹೇಬರು ಇದ್ದರು 9ನೇ ತಿಂಗಳಲ್ಲಿ. ನಾವು ನಿಖಿಲ್ ಸಾಹೇಬ್ರ ಹತ್ರ, SP sir ಹತ್ರ ಹೋಗಿ ನಾವು ಅಲ್ಲೊಂದು ಕಂಪ್ಲೇಂಟ್ ಕೊಟ್ಟಿದ್ದು. ಅವರು ಒಂದು ಗೈಡ್ ಮಾಡಿದ್ರು, ಮೇಡಮ್ ನಾವು ಸಿವಿಲ್ ಮ್ಯಾಟ್ರಿಗೆ ನಾವು ಎಂಟ್ರಿ ಆಗಂಗಿಲ್ಲ, ದಯವಿಟ್ಟು ನೀವು ಸಹಕಾರ ಸಂಘ ಇದೆ, ನೀವು ಅಲ್ಲಿಗೆ ಹೋಗಿ ಅಂತ. ಅವ್ರ ಗೈಡ್ ಪ್ರಕಾರ ನಾವು ಸಹಕಾರ ಸಂಘ ಇದೆ DCC bank ಹತ್ರ, ಅಲ್ಲಿ ಹೋಗಿದ್ವಿ. ಅಲ್ಲಿ ಒಂದು ಕಂಪ್ಲೇಂಟು ಕೊಟ್ವಿ. ಅವ್ರು ಕಂಪ್ಲೇಂಟ್ ಕೊಟ್ಟಾಗ ಮೇಡಮ್ ನಾವು ಇದು ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿ ನಾವು ಅಫಿಷಿಯಲ್ಲಾಗಿ ನಾವು ಕಂಪ್ಲೇಂಟ್, ಅವರು ಅಫಿಷಿಯಲಾಗಿ ಕಂಪ್ಲೇಂಟ್ ಮಾಡಬೇಕು ಸರ್, ಅಫಿಷಿಯಲಾಗಿ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಅವರು ಒಂದು 15 ಡೇಸ್ 20 ಡೇಸ್ ಓಡಾಡಿಸಿದ್ರು ಪಾಪ ಹೆಣ್ಮಕ್ಳನ್ನ. ಸೊ ನಾನು ಹೋಗಿದ್ದೆ 2 ಡೇಸ್, ನಾನು ಟೂ ಟೈಮ್ ನಾನು ಹೋಗಿದ್ದೆ. ಆವಾಗ ಅವರು ಬಂದುಬಿಟ್ಟು ಇಲ್ಲಿ ಕಂಪ್ಲೇಂಟು 30ನೇ ತಾರೀಕು ಬಂದುಬಿಟ್ಟು ಇಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಬಂದರು. ಇಲ್ಲಿ ಕಂಪ್ಲೇಂಟ್ ತೊಗೊಳ್ಳಿಲ್ಲ.
ಸೊ ಅಫಿಷಿಯಲಾಗಿ ಕೊಟ್ರೇನು ಇಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ. ಮತ್ತು ನಾವು SP ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನಾವು MLA ಸಾಹೇಬ್ರನ್ನೂ ಕೇಳಿದ್ವಿ. MLA ಸಾಹೇಬರು FIR ಮಾಡಿರಿ ಅಂತ ಹೇಳಿದ್ರು. ಪಾಪ ಇಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಮಂಜಣ್ಣ ಅವರು ಸ್ಟೇಷನ್ಗೆ ಫೋನ್ ಮಾಡಿ, ಅವ್ರೇನೋ ನೋಡ್ರಿ, ಆ್ಯಕ್ಷನ್ ತೊಗೊಳ್ರಿ, FIR ಮಾಡಿರಿ ಅಂತ ಹೇಳಿದ್ರು. ಆಮೇಲೆ FIR ಆಯಿತು ಸರ್ ಇಲ್ಲಿ. ಮತ್ತು ಅಮರಮ್ಮ ಅವರು ಇವರು ಎಲ್ಲ ಕೆಲಸ ಇದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಮತ್ತೆ ಒಂದು ಕಂಪ್ಲೇಂಟ್ ಕೊಟ್ಟು ಇಲ್ಲಿ FIR ಮಾಡಿದ್ರು. FIR ಆಗಿ 3 ತಿಂಗಳಾಯಿತು, 2.5 ತಿಂಗಳು 3 ತಿಂಗಳು ಹತ್ತತ್ರ 3 ತಿಂಗಳಾದ್ರೂ ಅವ್ರ ಬಗ್ಗೆ ಇವರು ಏನೂ ಆ್ಯಕ್ಷನ್ ತೊಗೊಳ್ಳಿಲ್ಲ. ಏಜೆಂಟ್ಗಳ ಮೇಲೆ ನಿಮ್ಮ ನಿಮ್ಮ ಏಜೆಂಟ್ಗಳ ಮೇಲೆ ನಾವು FIR ಮಾಡ್ತೀವಿ ಅಂತ ಶಾಂತಮ್ಮನ ಮತ್ತು ಲಕ್ಷ್ಮಮ್ಮ ಅಂತ ಏಜೆಂಟು ಇದ್ದಾರೆ, ಕಟ್ಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ FIR ಮಾಡಿದ್ರು. ಅವ್ರ ಮಗನ ಮೇಲೂ FIR ಮಾಡಿದ್ರು, ಏನೋ ಗಲಾಟೆ ಅಂತ ಹೇಳ್ಬಿಟ್ಟು. ಅವ್ರು 3 ಜನ ಬೇಲ್ ತಗೊಂಡ್ರು. A1 A2 bale ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಯಾಕೆ ಸರ್ ನೀವು ಅರೆಸ್ಟ್ ಮಾಡ್ತಾ ಇಲ್ಲ, ಯಾಕೆ ನೀವು ಹಿಂಗೆ ಬಿಟ್ಟಿದ್ದೀರಾ ಅಂದರೆ ಆಯಿತು ನೋಡೋಣ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಕಾಲನೇ ಕಳ್ಕೊಂಡು ಬಂದರು. ನಿನ್ನೆ ಏನಿತ್ತು, ನಿನ್ನೆ ಅವನು ಊರಲ್ಲೇ ಇದ್ದಾನೆ, 2 ತಿಂಗಳಿಂದ ಊರಲ್ಲಿದ್ದಾನೆ, 2 ತಿಂಗಳಿಂದ ಅವ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಸಂಬಳನೂ ತಗೊಂಡಿದ್ದಾನೆ, ಆರಾಮಾಗಿದ್ದಾನೆ. ಅವನಿಷ್ಟು ಜನಕ್ಕೆ ಫ್ರಾಡ್ ಮಾಡಿನೂ ಆರಾಮಾಗಿದ್ದಾನೆ ಅಂತ ಹೇಳಿದಕ್ಕೆ ಇವರೆಲ್ಲ ಹೆಣ್ಮಕ್ಳೆಲ್ಲ ಊರಲ್ಲಿ ಹೋಗ್ಬಿಟ್ಟು ಏನೋ ಗಲಾಟೆ ಮಾಡಿ ನನಗೆ ಕಾಲ್ ಬಂತು. ನನಗೆ ಕಾಲ್ ಬಂದಿದ್ದಕ್ಕೆ ನಾನು ಹೊನ್ನೇಗೌಡ್ರ ಸರ್ಗೆ ಕಾಲ್ ಮಾಡಿದೆ. ಸರ್ ಹಿಂಗೇನೋ ಗಲಾಟೆ ಆಗಿದೆಯಂತೆ, ಯಾವುದೋ ಹೆಣ್ಮಗುನ ಹೊಡೆದ್ಬಿಟ್ಟಿದ್ದಾರಂತೆ, ಹೆಣ್ಮಗು ಬಂದುಬಿಟ್ಟು SNR ಹಾಸ್ಪಿಟ್ಲಲ್ಲಿ ಏನೋ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅಂತ ಅಡ್ಮಿಟ್ ಆಗಿ MLC ಆಗಿದೆ, ದಯವಿಟ್ಟು ನೀವು ಬೇಗ ಹೋಗಿ, ಅಲ್ಲಿ ತುಂಬ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಕ್ಕೆ ಇವರು ಹೊನ್ನೇಗೌಡ್ರು ಸರು ಸಬ್ ಇನ್ಸ್ಪೆಕ್ಟ್ರ್ ಹೋಗ್ಬಿಟ್ಟು ಕರ್ಕೊಂಡು ಅಕ್ಯೂಸರ್ನ ಇಬ್ಬರನ್ನೂ ಕರ್ಕೊಂಡು ಬಂದಿದ್ದಾರೆ ಸರ್. ನೈಟ್ ಕರ್ಕೊಂಬಂದು ಆಕೆನ ಸಖಿಗೆ ಬಿಟ್ಟಿದ್ದಾರೆ. ಇವ್ರನ್ನ ಇನ್ನೂ ಸ್ಟೇಷನಲ್ಲೇ ಇಟ್ಕೊಂಡಿದ್ದಾರೆ, ಇನ್ನೂ ಇಷ್ಟೊತ್ತಾಗಿದೆ, ಇನ್ನೂ ಕೋರ್ಟಿಗೆ ಸಬ್ಮಿಟ್ ಮಾಡಲಿಲ್ಲ. ಇವಾಗ ಕೇಳಿದ್ದಕ್ಕೆ ಅದು ಇದು ಅಂತ ಏನೋ ಕತೆಗಳು ಹೇಳ್ತಾ ಇದ್ದಾರೆ, ಬೇಲಿಗೆ ರೆಡಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಇವಾಗ ಅವ್ರು ಯಾರೋ ಪಾಲ್ಗುಣ ಅವ್ರು ಬಂದುಬಿಟ್ಟು ಅಲ್ಲಿ ಬೇಲ್ ರೆಡಿ ಆಗ್ತಾ ಇದೆ ಇರಿ ಅಂತ ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಮಾತಾಡೋಕ್ಕೂ ಬಿಡ್ತಾ ಇಲ್ಲ. ಇಷ್ಟೆಲ್ಲ ಹೆಣ್ಮಕ್ಳಿಗೆ ಎಷ್ಟು ಅನ್ಯಾಯ ಆಗಿದೆ ಅಂತಂದರೆ, ಒಬ್ಬರಿಗೆ ಸೌಂದರ್ಯ ಅನ್ನೋಳು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ಲಂತೆ. ಇದು ಕೇಸ್, ಇದು ಅವನು ಓಡೋಗಿದ್ದ ತಕ್ಷಣ ಸುಮಾರು ಜನ ಒಂದು 50-60 ಜನ ಅವ್ರ ಮನೆ ಮೇಲೆ ಬಿದ್ದು ನೀನು ಕೊಡು, ನಾವು ಅವನು ಯಾರೋ ಗೊತ್ತಿಲ್ಲ, ನಮ್ಗೆ ನೀನು ಕಟ್ಕೊಡು ಅಂತ ಹೇಳಿದ್ದಕ್ಕೆ ಅವಳು ಸೂಸೈಡ್ ಮಾಡಿಕೊಂಡು ಅವಳದು MLC ಆಗಿದೆ. ಅದನ್ನು ನಾವು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ್ವಿ, ಆವಾಗಲೂ ನಮಗೆ ನ್ಯಾಯ ಕೊಡಲಿಲ್ಲ. ಇವಾಗ ಅವಳಿಗೆ 11 ಲಕ್ಷ ಕೊಡಬೇಕು ಸರ್. ಲಕ್ಷ್ಮಮ್ಮ ಅನ್ನೋರಿಗೆ 7,11,000 ಕೊಡಬೇಕು, ಪದ್ಮಾವತಿ ಅನ್ನೋರಿಗೆ 1,26,000 ಕೊಡಬೇಕು, ಪಾರ್ವತಮ್ಮ ಅನ್ನೋರಿಗೆ 3,10,000 ಕೊಡಬೇಕು, ವರಮಹಾಲಕ್ಷ್ಮಿ ಹಬ್ಬ ಚೀಟಿ ಶಾಂತಮ್ಮ ಅನ್ನೋರಿಗೆ 8 ಲಕ್ಷ ಇಲ್ಲೇ ಇದೆ ನೋಡಿ ಸರ್, 8 ಲಕ್ಷ ಸರ್.
ಎಲ್ಲ ಟೋಟಲ್ ಆಗಿ ಎಷ್ಟು ಕೊಡ್ಬೇಕು?
ಟೋಟಲ್ ಬಂದ್ಬಿಟ್ಟು ನನಗೆ ಈ ಲೆಕ್ಕದ ಪ್ರಕಾರ 94 ಲಕ್ಷದ ಚಿಲ್ಲರೆ ಬರಬೇಕು. ಇಷ್ಟು ಅಂದರೆ ಇವ್ರದ್ದು ಮಾತ್ರ, ಈಗ ನನ್ನ ಹತ್ರ ಏನು ಬಂದಿದ್ದಾರೋ ಆ ಟೀಮ್ದು ಮಾತ್ರ 90 ಚಿಲ್ಲರೆ ಬರಬೇಕು. ಇನ್ನು ಸೊ ಬೇರೆ ಅವರು ಶಾಂತಿನಗರದವರು, ಆರ್ವಳ್ಳಿಯವರು, ಇವರು ಬೇರೆ ಬೇರೆ ಕಡೆ ಹಾಕ್ಕೊಂಡಿದ್ದಾರಂತೆ. ಟೋಟಲ್ ಬಂದ್ಬಿಟ್ಟು ಅವರು 4 ಕೋಟಿ ಫ್ರಾಡ್ ಮಾಡಿದ್ದಾರೆ, ಇನ್ನೂ ಹೆಚ್ಚು ಫ್ರಾಡ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಇದೆ ಅಷ್ಟೇ, ಡಾಕ್ಯುಮೆಂಟ್ರಿ ನನ್ನ ಹತ್ರ ಏನೂ ಇಲ್ಲ. 4 ಕೋಟಿ ಚಿಲ್ಲರೆ ಅಂತ ಅವನು ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಇಷ್ಟು ಜನ ಹೆಣ್ಣು ಮಕ್ಳ ಹತ್ರ ಕಟ್ಸ್ಕೊಳ್ಳೋ ಅವಶ್ಯಕತೆ ಏನಿತ್ತು ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಹೆಣ್ಮಕ್ಳು ಇವಾಗ ಕೂಲಿ ಅವ್ರು ಹೇಳ್ತಾರೆ, ನೀವೇನಕ್ಕೆ ಕಟ್ಟಿದ್ರಿ ಬೇವರ್ಸಿಗಳು ಅಂತ ಮಾತಾಡಿದ್ರಂತೆ. ಅದು ಪಾಪ ಅವರೆಲ್ಲ ಬಂದು ಹತ್ಕೊಂಡು ಹೇಳಿದ್ರು, ಪೊಲೀಸವ್ರು ಬೇವರ್ಸಿಗಳು ಅಂತ ಮಾತಾಡ್ತಾರೆ ಅಂತ. ಯಾರು ಅಂತಂದರೆ ಸರ್ಕಲ್ ಅವರೇ ಅಂದ್ರಂತೆ, ನಿಮ್ಮನ್ನು ನಾವು ಫಸ್ಟು ಒಳಗಡೆ ಹಾಕಬೇಕು, ನೀವೇನಕ್ಕೆ ಕಟ್ಟಿದ್ವಿ ಅಂತ. ಇವಾಗ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಸರ್, ಪಾಪ ಏನೋ 300 ರೂಪಾಯಿ 200 ರೂಪಾಯಿ 1000 ರೂಪಾಯಿ ಇದು ಒಂದೇ ಸರಿ ನಾವು 12,000 ಹಾಕ್ಕೊಂಡು ಹಬ್ಬ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಏನೋ ಕಟ್ಕೊಂಡು ಹೋಗಿ ಏನೋ ಹಬ್ಬ ಮಾಡ್ಕೊತಾರೆ. ಇಲ್ಲಿ ಠಾಣೆಯಲ್ಲಿರೋರೇ ಹೇಳಿದ್ದಾರೆ, ಅಫ್ಷಲ್ ಹೆಂಡ್ತೀರೇ ಹಾಕಿದ್ದಾರೆ ಚೀಟಿಗಳು. ಹಾಗಾಗಿ ಇವನು ಗೌರ್ಮೆಂಟ್ ಒಂದು ಎಂಪ್ಲಾಯ್ ಆಗಿಬಿಟ್ಟು ಇವನಿಗೆ ಈ ಥರ ಕೆಲಸ ಮಾಡೋಕ್ಕೆ ಹೇಗೆ ಮನಸ್ಸು ಬಂತು ಏನು ಅಂದರೆ ನಮ್ಮ ರಿಕ್ವೆಸ್ಟು, ಒಂದು ಕಾನೂನು ರೀತಿಯಲ್ಲಿ ಅವ್ರಿಗೆ ಬರೋ ದುಡ್ಡು ಬಡವ್ರಿಗೆ ಏನಿದೆಯೋ, ಬಡ ಹೆಣ್ಮಕ್ಳು ಏನು ಕಟ್ಟಿದ್ದಾರೋ ಅವ್ರು ಬರೋ ದುಡ್ಡು ಅವ್ರಿಗೆ ಬರಲಿ, ಅವನಿಗೆ ತಕ್ಕ ಶಿಕ್ಷೆ ಆಗಲಿ, ಅವನ್ನ ಕೆಲಸದಿಂದ ಅವನ್ನ ತೆಗಿಲೇಬೇಕು, ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಮ್ಮದು ಒತ್ತಾಯ ಸರ್.
ಮೇಡಮ್, ಈಗ ಚೀಟಿಗೆ ಈ ಥರ ಚೀಟಿಗೆಲ್ಲ ಹಾಕ್ತಾ ಇರ್ತಾರಲ್ವಾ, ಇವಾಗೆಲ್ಲ ಏನು ಹೇಳ್ತೀರಾ ಹೆಣ್ಮಕ್ಳಿಗೆ?
ಹ್ಞೂ
ಅಂದರೆ ಜಾಸ್ತಿ ಯಾಕೆ ಫ್ರಾಡ್ ಆಗ್ತಾ ಇರುತ್ತೆ?
ಸರ್, ಏನೂ ಇಲ್ಲ, ನೆಕ್ಸ್ಟ್ ಇಲ್ಲ, ಈಗ ಇದು ಬರ್ತಾನೇ ಇದೆ ಸರ್, ಇದು ಫಸ್ಟ್ ಟೈಮ್ ಅಲ್ಲ. ಈ ಥರ ಹೆಣ್ಮಕ್ಳು ಅಮಾಯಕರು ಬಲಿ ಆಗ್ತಾನೇ ಇದ್ದಾರೆ. ಈ ಥರ ಚೀಟಿಗಳು ಹಾಕಬೇಕು ಅಂದರೆ ನಿಮಗೆ ಪೋಸ್ಟ್ ಆಫೀಸುಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಗೌರ್ಮೆಂಟ್ದು ಸುಮಾರು ಸವಲತ್ತುಗಳಿದ್ದಾವೆ. ದಯವಿಟ್ಟು ಹೆಣ್ಮಕ್ಳಿಗೆ ನನ್ನ ಮೆಸೇಜ್ ಏನು ಅಂತಂದರೆ, ಈ ಥರ ಫ್ರಾಡ್ಗಳು ಇನ್ನೂ ಇದ್ದಾರೆ, ಇನ್ನೂ ಉಟ್ಕೊಳ್ತಾನೆ ಇದ್ದಾರೆ, ಇದು ಕಡಿಮೆ ಆಗಲ್ಲ. ನೀವು ನಿಮ್ಮ ನಿಮ್ಮ ಬ್ಯಾಂಕಲ್ಲಿ ಹಾಕ್ಕೊಳ್ಳಿ, ಇಲ್ಲ ನಿಮ್ಮ ಮನೆಯಲ್ಲೇ ನೀವು ನಿಮ್ಮ ನಿಮ್ಮ ಮನೆಯಲ್ಲೇ ನೀವು ಒಂದು ಉಂಡಿ ಇಟ್ಕೊಂಡು ಅದರಲ್ಲಿ ದೇವ್ರಿಗೆ ಅಂತ ಇಡ್ತೀರೋ, ನೀವು ಬೇರೆ ಏನಕ್ಕಾದರೂ ಕೆಲಸ ಕಾರ್ಯಗಳಿಗೆ ಇಡ್ತೀರೋ, ಅದನ್ನೊಂದು ಉಂಡಿಗಳು ಹಾಕ್ಕೊಂಡು ಅದರಲ್ಲಿ ಸೇವ್ ಮಾಡಿಕೊಂಡು, ಬ್ಯಾಂಕ್ಗಳಲ್ಲಿ ಸೇವ್ ಮಾಡಿಕೊಂಡು, ಪೋಸ್ಟ್ ಆಫೀಸ್ಗಳಲ್ಲಿ ಸೇವ್ ಮಾಡಿಕೊಂಡು, ಈ ಥರ ಇಕ್ಕಟ್ಟಿಗೆ ಸಿಕ್ಕಾಕ್ಕೊಳ್ದೆ ಈ ಥರ ಸೇವ್ ಮಾಡಿಕೊಂಡು ನೀವು ಚೆನ್ನಾಗಿರ್ಬೋದು. ನನ್ನ ಪ್ರಕಾರ ಈ ಥರ ಫ್ರಾಡ್ಗಳನ್ನ ದಯವಿಟ್ಟು ಯಾರೂ ನಂಬಾರ್ದು. ಇಷ್ಟೇ ಸರ್. ಹೆಣ್ಣು ಮಕ್ಕಳಿಗೆ ಇದೊಂದು ನನ್ನ ಸಲಹೆನೋ ಇಲ್ಲ ರಿಕ್ವೆಸ್ಟೋ ಇಲ್ಲ ಆರ್ಡ್ರೋ ಏನಾದರೂ ತಿಳ್ಕೊಳ್ಳಿ, ಹೆಣ್ಣು ಮಕ್ಕಳು ಯಾರೂ ಮೋಸ ಹೋಗಬಾರ್ದು ಸರ್.